ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪವನ್. ನೀವೇನಾದರೂ ನಿಮ್ಮ ಫ್ರೆಂಡ್ಸ್ ಜೊತೆ Chikmagalur ಸೈಡ್ ಟ್ರಿಪ್ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದರೆ ಅಲ್ಲೆಲ್ಲಿ ಸ್ಟೇ ಆಗೋದಂತ ತಲೆ ಕೆಡಿಸ್ಕೋಬೇಡಿ. Chikmagalur hill top home stay ಇದು ಮುಳ್ಳಂಗಿರಿಯ ಪೀಕ್ ಹತ್ರ ಲೊಕೇಟ್ ಆಗಿದೆ. ಇದು ನೇಚರ್ ಮಧ್ಯ ಇರೋ ಒಂದು ಬೆಸ್ಟ್ ಹೋಮ್ ಸ್ಟೇ. ನಾವು ಈ ಪ್ಲೇಸ್ಗೆ ಹೋದರೆ ನಮಗೆ ಮತ್ತೆ ವಾಪಸ್ ಬರೋಕ್ಕೆ ಮನಸ್ಸೇ ಆಗಲ್ಲ, ಆ ಥರ ಇದೆ ಇಲ್ಲಿನ ನೇಚರು. ನಮಗೆ ಈ ಸಿಟಿ ಲೈಫಲ್ಲಿ ಟ್ರಾಫಿಕಲ್ಲಿ ಇದ್ದು ಇದ್ದು ಈ ಪ್ಲೇಸ್ಗೆ ಏನಾನ ನಾವು ಹೋಗ್ಬಿಟ್ವಿ ಅಂದರೆ ನಿಜ ಮತ್ತೆ ವಾಪಸ್ ಬರಬೇಕು ಅಂತಲೇ ಅನಿಸಲ್ಲ, ಅಷ್ಟು ಸೂಪರ್ ಆಗಿದೆ. ಮತ್ತು ಈ ಹೋಮ್ ಸ್ಟೇಲಿ ನಮಗೆ per person ₹1800 pay ಮಾಡಬೇಕು. ನೀವೇನಾದರೂ ನಿಮ್ಮ ಫ್ಯಾಮಿಲಿ ಜೊತೆ Chikmagalur ಸೈಡ್ ಟ್ರಿಪ್ಗೆ ಹೋಗ್ಬೇಕಂತ ಇದ್ದರೆ ಈ ಪ್ಲೇಸ್ ಅಂತೂ ಪಕ್ಕಾ ಹೇಳಿ ಮಾಡಿಸಿದ್ದು. ಸುತ್ತಮುತ್ತ ಒಳ್ಳೆ ನೇಚರ್ ಇದೆ, ಅವ್ರದ್ದೇ ಟ್ರೆಕ್ಕಿಂಗ್ ಪಾಯಿಂಟ್ ಇದೆ, ಸನ್ರೈಸ್ ಸನ್ಸೆಟ್ ಎಲ್ಲ ನೋಡಿಕೊಂಡು ಫ್ಯಾಮಿಲಿ ಜೊತೆ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮತ್ತು ನೈಟ್ ಟೈಮ್ ನೀವು ಅಲ್ಲಿ ಕ್ಯಾಂಪ್ ಫೈರ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮತ್ತು ಮಾರ್ನಿಂಗ್ ಬ್ರೇಕ್‌ಫಾಸ್ಟ್, ನೈಟ್ ಡಿನ್ನರ್ ಎಲ್ಲ ಅವರೇ ಕೊಡ್ತಾರೆ. ಡಿನ್ನರ್ ವೆಜ್ ಮತ್ತು ನಾನ್ ವೆಜ್ ಎರಡೂ ಇರುತ್ತೆ. ನೀವೇನಾದರೂ Chikmagalur ಸೈಡ್ ಟ್ರಿಪ್ ಹೋಗ್ಬೇಕಂತ ಪ್ಲ್ಯಾನ್ ಇದ್ದರೆ ಪಕ್ಕ ಈ ಹೋಮ್ ಸ್ಟೇಗೆ ಹೋಗಿ. ಇದು ಬೆಸ್ಟ್ ಹೋಮ್ ಸ್ಟೇ. ಮತ್ತು ನಿಮಗೆ ಈ ಹೋಮ್ ಸ್ಟೇ ಫುಲ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.